ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to my channel. ನಾವು ಆಟೋದಲ್ಲಿ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನೋಡ್ತಿದ್ದೀರಾ? ನಮ್ಮ ಪಿಂಕಿ ಮನೆಗೆ ಹೋಗ್ತಾ ಇದ್ದೀವಿ. ಪಿಂಕಿ ಮನೆ ಅಂದರೆ ಅವ್ರದ್ದು ಪಾಯದ ಪೂಜೆ ಮಾಡ್ತಿದ್ದಾರೆ ಮನೆ ಕಟ್ಟಿಸೋದಕ್ಕೋಸ್ಕರ. ಸೊ ಇದ್ದಿದ್ದ ಮನೆನ ಡೆಮಾಲಿಷ್ ಮಾಡಿ ಅವರು ಸದ್ಯಕ್ಕೆ ಬಾಡಿಗೆ ಮನೆಗೆ ಹೋಗಿದ್ದಾರೆ ಆ ಊರಲ್ಲೇ. ಸೊ ಆ ಪಾಯದ ಪೂಜೆಗೋಸ್ಕರ ಹೋಗ್ತಾ ಇದ್ದೀವಿ ನಾವು. ಇವರೇ ನಮ್ಮ ಅಂಕಲ್ಲು, ಕ್ಯಾಮ್ರಾ ಈಗ ನೋಡಿದ್ರು. ಆ್ಯಂಡ್ ಇವ್ರು ಇದ್ದಿದ್ದ ಮನೆ ಹಿಂದೆಗಡೆನೇ ಅಶ್ವತ್ಥ ಕಟ್ಟೆ ಇದೆ. ಸೊ ಅದಕ್ಕೆ ಅಲ್ಲಿ ಪೂಜೆ ಮಾಡ್ತಿದ್ದಾರೆ. ಸೊ ಇವರು ನಮ್ಮ ಆಂಟಿ. ಆ್ಯಂಡ್ ಇವರು ಗೊತ್ತಲ್ಲ ನಿಮಗೆ. ಆ್ಯಂಡ್ ಇಲ್ಲಿ ಪಿಂಕಿ ಆ್ಯಂಡ್ ಇಲ್ಲಿ ಅಳತೆ ತೊಗೊಳ್ತಿದ್ದಾರೆ ಅವರು ಪಾಯದೆಲ್ಲನೂ. ಸೊ ಇನ್ನೂ ಐನೋರು ಬಂದಿರಲಿಲ್ಲ, ಅದಕ್ಕೋಸ್ಕರ ನಾವೆಲ್ಲ ವೆಯ್ಟ್ ಮಾಡ್ತಾಯಿದ್ವಿ ಆ್ಯಕ್ಚುಲಿ.
ಪುಟ್ಟನು.
ಪಿಂಕಿ, ನನ್ನ ವ್ಲಾಗಲ್ಲಿ ಇವರು ಹೊಸೊಬ್ರು, ಇಂಟ್ರಡ್ಯೂಸ್ ಮಾಡಿ ಅವ್ರನ್ನ.
ಓ, ಇವರು ನಮ್ಮ ಮುದ್ದು ಪುಟಾಣಿ ಲಕ್ಷ್ಯ ಅಲ್ಲೋಡು.
ಇವಳ ಹೆಸರು ಲಕ್ಷ್ಯ ಅಂತ.
ಲಕ್ಷ್ಯ.
ಕೊನೆಗೂ ಹಾಫ್ ಆನ್ ಅವರ್ ಆದಮೇಲೆ ಐನೋರು ಬಂದರು. ಆ್ಯಂಡ್ ಪೂಜೆಗೆ ಇನ್ನೇನು ಬೇಕೋ ಎಲ್ಲನೂ ಅರೇಂಜ್ಮೆಂಟ್ಸ್ನೆಲ್ಲ ಮಾಡಿಕೊಡ್ತಿದ್ವಿ ನಾವಿಲ್ಲಿ, ನೀವು ನೋಡ್ತಿರೋ ಹಾಗೆ. ಪೂಜೆಗೆ ನಮ್ಮ ಅಪ್ಪ ಅಮ್ಮ ಬಂದಿಲ್ಲ ಅಂತ ತುಂಬ ಬೇಜಾರು ಮಾಡಿಕೊಂಡ್ರು. ಆಂಟಿ ಅಂಕಲ್ಲು ಕೇಳ್ತಾನೆ ಇದ್ದರು, ಎಲ್ಲಿ ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ಅಪ್ಪ ಅಮ್ಮ ಬರೋಕ್ಕಾಗಲಿಲ್ಲ. ಸೊ ಅದನ್ನು ನಾವು ಹೇಳ್ತಿದ್ವಿ, ಇಲ್ಲ ಬರಲಿಲ್ಲ ಅವರು ಅಂತ. ಪೂಜೆ ಶುರುವಾಗುತ್ತೆ. ಅಕ್ಕಪಕ್ಕದ ಮನೆಯವ್ರನ್ನ ಅರ್ಶಿನ ಕುಂಕುಮಕ್ಕೆ ಕರ್ಕೊಂಡು ಬಾ ಅಂತ ಕಳಿಸ್ತಿದ್ರು ನಮ್ಮ ಅಂಕಲ್ಲು. ಸೊ ನನ್ನನ್ನು ಕರೆದ್ರು, ನಾನು ಇಲ್ಲ ಬರೋದಿಲ್ಲ ಅಂತ ಹೇಳಿದೆ.
ಕಾಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷಸ ಕುರ್ವಾ ಘಂಟಾನಾವಿತಿ ಘಂಟಾನಾದಂ ಕೃತ್ವಾ.
ಪೂಜೆನೂ ಶುರುವಾಯಿತು. ಆ್ಯಂಡ್ ಕುಂಕುಮ ತೊಗೊಳಕ್ಕೆ ಎಲ್ಲರೂ ಕೂಡ ಬಂದಿದ್ದಾರೆ.
ಮನ್ಯೋ ಮನ್ನುಕೃತಾಭ್ಯ ಪಾಪಾಭ್ಯಂ ರಕ್ಷಾಂತಾಯ ತಥಾ ಪಾಪಕರ್ಮಶ ಪ್ರತ್ಯಕ್ಷ ದೇವತಾ ಸೂರ್ಯ ನಮಸ್ಕಾರಂ ಸಮರ್ಪಯಾಮಿ. ಕುಲ ರಸ್ತು ಪುಷ್ಟಿರಸ್ತು ಆರೋಗ್ಯರಸ್ತು ಐಶ್ವರ್ಯಾಭಿವೃದ್ಧಿರಸ್ತು. ಇನ್ನ ಇಬ್ಬರಾಯ್ತು, ಇನ್ನು ಮೂವರು. ಆಯ್ತಾ?
ಕೊನೆಗೂ ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿದ ಮೇಲೆ ಸ್ವೀಟ್ಸ್ ಎಲ್ಲನೂ ಹಂಚಿ ಆ್ಯಂಡ್ ಪ್ರಸಾದ ಕೂಡ ಮಾಡಿದರು. ಏಲಕ್ಕಿ ರಸಾಯನ ಎಲ್ಲರಿಗೂ ಕೊಟ್ಟು ನಾವು ತಿಂದು ಈಗ ಮನೆ ಹತ್ರ ಹೋಗ್ತಾ ಇದ್ದೀವಿ. ಅದೇ ಊರಲ್ಲಿ ನಾನು ಅವರು ಒಂದು ಬಾಡಿಗೆ ಮನೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ನಲ್ಲ, ಸೊ ಆ ಮನೆಗೆ ಹೋಗ್ತಾ ಇದ್ದೀವಿ ಈಗ. ಅಂಕಲ್ ಅಂಕಲ್ ಬರ್ತೈತೆ ಅದು ಹಿಡಿಯು.
ಇಷ್ಟೊಂದು ದೂರ ಹೋಗ್ತಾ ಇದ್ರು.
ಯಾಕೆ ನೀನೆಲ್ಲಿ ಗೊತ್ತಾಯ್ತು? ನಿಮಿಷ, ಕಲ್ಲೆಲ್ಲ ಎತ್ತು ಪಕ್ಕಕ್ಕೆ ಇಟ್ಬಿಟ್ಟು ಬರ್ತೀನಿ.
ಬನ್ನಿ.
ಹ್ಞೂ, ಪರವಾಗಿಲ್ಲ, ಚೆನ್ನಾಗೈತೆ.
ಪಿಂಕಿ ಅವ್ರ ಮನೆ ಇದು. ಲೈಟ್ ಹಾಕಿ.
ಏಯ್, ಸೂಪರು.
ಕಿಟಕಿಗಳು ತೆಗಿ, ಗಾಳಿ ಬರ್ಲಿ.
ಏಯ್.
ಕರೆಕ್ಟ್ ಹೋಗೈತಿ.
ವಾವ್, ಸೂಪರ್ ಆಗೈತೆ. ಏಯ್, ಚೆನ್ನಾಗದ ಗುರು, ನಿಜವಾಗ್ಲೂ ಚೆನ್ನಾಗೈತೆ.
ನಾವೇ ಇದುವರೆಗೂ ಬಂದಿಲ್ಲ, ನೀನು ಬಂದ್ಬಿಟ್ಟಿದ್ಯಾ?
Thank you so much for watching. Love you all. Like ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.